ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಗೆ ನೂತನವಾಗಿ ಜಿಲ್ಲಾ ಸರ್ಜನ್ ಆಗಿ ಅಧಿಕಾರ ಸ್ವೀಕರಿಸಿರುವ ಚಂದ್ರಶೇಖರ್ ಅವರಿಗೆ ಕನ್ನಡ ಸೇನೆ ವತಿಯಿಂದ ಹೂಗುಚ್ಛ ನೀಡಿ ಅಭಿನಂದಿಸಲಾಯಿತು.
ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಕೆಲಸ ಮಾಡಿ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ಈ ಆಸ್ಪತ್ರೆಗೆ ಬರುವವರು ಬಡವರೇ ಆಗಿದ್ದು ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ಹಾಗೂ ಔಷಧಿಗಳನ್ನು ನೀಡಿ ಎಂದು ಮಾತನಾಡಿದರು.
ಅವರೇ ನಮ್ಮ ಲಕ್ಷ್ಮಣರು ಹೇಳಂಗೆ ಸ ಒಂದು ಈ ಅಧಿಕಾರ ಸ್ವೀಕಾರ ಮಾಡಿದಂತ ಬಂದು ಅವರಿಗೆ ಗೌರವ ಕೊಟ್ಟು, ಮತ್ತೆ ಯಾಕೆ ಅಂತಂದ್ರೆ ಕೆಲವು ಈ ಡಾಕ್ಟರ್ಗಳು ಸ್ವಲ್ಪ ಕಡಿಮೆ ಇರೋದ್ರಿಂದ ಜಾಸ್ತಿ ಜನ ಇರ್ತಾರೆ, ಬಂದು ಬೇರೆ ಇರೋ ಸಾರ್ವಜನಿಕ ಗಲಾಟೆ ಮಾಡೋದಾಗ್ಲಿ ಅಂಥವಕ್ಕೆಲ್ಲ ಅವಕಾಶ ಕೊಡಬಾರ್ದು. ನಾವು ನಿಮ್ಮ ಜೊತೆಗಿರ್ತೀವಿ, ಯಾವುದೇ ಕಾರಣಕ್ಕೂ ಎದೆಗುದ್ದಬೇಡಿ, ಎದೆಗುಂದಲೇ ನಮ್ಮ ಜನರಿಗೆ ಕೆಲಸ ಮಾಡ್ಕೊಂಡು ಹೋಗ್ಲಿ. ಯಾವುದೇ ಸಮಸ್ಯೆ ಇದ್ರೆ ನಮಗೆ ತಿಳಿಸಿ, ನಾವು ನಿಜವಾಗ್ಲೂ ನಿಮ್ಮ ಪರವಾಗಿ ಜಿಲ್ಲಾಡಳಿತ ಆಗಲಿ ಜಿಲ್ಲಾ ಉಸ್ತುವಾರಿ ಆಗಲಿ ಗಮನ ತಳೆದು ಆ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಕೊಡ್ತೀವಿ. ಯಾಕೆಂತಂದ್ರೆ ಈಗಾಗಲೇ ಹಿಂದೆ ಮೆಡಿಕಲ್ ಕಾಲೇಜಿಗಾಗಿರ್ಬೋದು, ಇಡೀ ನಮ್ಮೆಲ್ಲ ಐವತ್ತೆರಡು ಸಂಘಟನೆ ಕಟ್ಟಿ ಅವ್ರನ್ನೆಲ್ಲ ಸಭೆ ಸೇರಿಸಿ ಅದರಿಂದ ಇವತ್ತು ಮೆಡಿಕಲ್ ಕಾಲೇಜ್ ತಂದಿದ್ದೀವಿ. ಮತ್ತೆ ಈ ಒಂದು ಬಿಲ್ಡಿಂಗ್ ಆದರೂ ಅದು ಓಪನ್ ಆಗಿರಲಿಲ್ಲ. ಅದನ್ನು ನಾನು ಎಮ್ ಎಲ್ ಎ ಅವರಿಗೆ ನಾವು ಲಕ್ಷ್ಮಣ ಕೂತ್ಕೊಂಡು ಇನ್ನು ವಾರದಲ್ಲಿ ಮಾಡಲಿಲ್ಲ ಅಂದ್ರೆ ನಾವು ಮಾಡ್ತೀವಿ ಅನ್ನೋ ಹೊತ್ತಿಗೆ ಇಲ್ಲೆಲ್ಲ ಬೇಡ ಅಂತೇಳಿ ಅದನ್ನು ದಿಢೀರ್ನ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ.
ಕನ್ನಡ ಸೇನೆ ವಕ್ತಾರರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಈ ಆಸ್ಪತ್ರೆಗೆ ಬರುವ ಹೆಚ್ಚು ರೋಗಿಗಳು ಬಡವರು, ಕೂಲಿ ಕಾರ್ಮಿಕರೇ ಆಗಿದ್ದು ಇವರಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ಹಾಗೂ ಸೇವೆ ಸಿಗುವಂತೆ ಕಾರ್ಯನಿರ್ವಹಿಸಿ ಎಂದು ಹೇಳಿದರು.
ಇವತ್ತೇನು ಕನ್ನಡ ಸೇನೆ ವತಿಯಿಂದ ಇವತ್ತು ನಮಗೆ ಪ್ರಥಮ ಅಲ್ಲ, ಯಾವುದೇ ಅಧಿಕಾರಿಗಳು ಜಿಲ್ಲೆಗೆ ಬಂದರೂ ಕೂಡ, ಯಾವುದೇ ಡಿಪಾರ್ಟ್ಮೆಂಟಿಗೆ ಬಂದರೆ ಮತ್ತು ಯಾವುದೇ ರಾಜಕಾರಣಿಗಳು ಕೂಡ ಅವರ ಅಧಿಕಾರ ವಹಿಸ್ಕೊಂಡಾಗ ನಾವು ನಿರಂತರವಾಗಿ ಇವತ್ತು ಕನ್ನಡ ಸೇನೆ ವತಿಯಿಂದ ಏನು ನಮ್ಮ ಚಂದ್ರಶೇಖರ್ ಸರ್ ಅವರು ಇವತ್ತು ಡಿ ಎಸ್ ಆಗಿ ಅವರು ಅಧಿಕಾರನ ವಹಿಸ್ಕೊಂಡಿದ್ದಾರೆ, ಚಾರ್ಜನ್ನು ತಗೊಂಡಿದ್ದಾರೆ. ಅದಕ್ಕೆ ನಾವು ಅವರಿಗೆ ಕನ್ನಡ ಸೇನೆ ವತಿಯಿಂದ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಬಂದಿದ್ದೀವಿ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಒಳ್ಳೆಯ ಕೆಲಸನ ಮಾಡಲಿ ಅಂತ ಹೇಳ್ತಾ ತಮ್ಮೆಲ್ಲ ನಮ್ಮೆಲ್ಲರ ಕನ್ನಡ ಸೇನೆಯ ಸಹಕಾರ ನಿರಂತರವಾಗಿ ಈ ಒಂದು ಈ ಸರ್ಕಾರಿ ಆಸ್ಪತ್ರೆಯ ಡೆವಲಪ್ಮೆಂಟಿಗೋಸ್ಕರ ನಿರಂತರವಾಗಿರುತ್ತೆ.
ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡುವುದರ ಜೊತೆಗೆ ಸ್ವಚ್ಛತೆಗೂ ಕೂಡ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು.
ಚೆನ್ನಾಗಿದೆ ಹಾಸ್ಪಿಟ್ಲ್ಗಳು ಎಲ್ಲ ರೀತಿಯಲ್ಲೂ ಸ್ವಚ್ಛತೆ ಎಲ್ಲದಕ್ಕೂ ಚೆನ್ನಾಗಿದೆ. ಇದೇ ನಿಟ್ಟಿನಲ್ಲಿ ಸ್ವಚ್ಛತೆ ಮತ್ತು ಸ್ವಲ್ಪ ಡಾಕ್ಟರ್ ಮತ್ತು ಸ್ಟಾಫ್ ಮೇಲೆ ಸಣ್ಣ ಪುಟ್ಟ ಕಂಪ್ಲೇಂಟ್ಗಳಿದೆ, ಅದನ್ನು ನೀವು ನಿರ್ದಾಕ್ಷಿಣ್ಯವಾಗಿ, ಯಾಕಂದರೆ ಇದು ನಿಮ್ಮ ಮನೆ ಕೆಲಸ ಮಾಡ್ತಾ ಇಲ್ಲ, ಸಾರ್ವಜನಿಕ ಕೆಲಸ, ಹಾಗಾಗಿ ಅವ್ರನ್ನ ಹಾಗಾಗಿ ಹಾಗಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಕಟ್ಟುನಿಟ್ಟಾಗಿ ಒಂದು ಮಾಡೋಂಥ ಮಟ್ಟದಲ್ಲಿ ಆಗಲಿ ಸರ್, ಒಳ್ಳೇದಾಗಲಿ.
ಅಲ್ಲ, ಮನೆ ಕೆಲಸ ಅನ್ಕಂಡೆ ಮಾಡೋದು.
ನಿಮ್ಮ ಇದರಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ, ನಮ್ಮ ಸಾರ್ವಜನಿಕ ಒಳ್ಳೆಯ ಆರೋಗ್ಯ ಇದು ಸಿಗಲಿ ಅಂತ ಆಶಿಸ್ತೀನಿ.
ಜಿಲ್ಲಾ ಸರ್ಜನ್ ಡಾಕ್ಟರ್ ಚಂದ್ರಶೇಖರ್ ಅವರು ಮಾತನಾಡಿ, ಯಾವುದೇ ಹುದ್ದೆಯನ್ನ ಅಲಂಕರಿಸಿದ ಮಾತ್ರಕ್ಕೆ ಅದು ಸಾಧನೆಯಲ್ಲ. ಈ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಿ ಅವರ ಜೀವಗಳನ್ನು ರಕ್ಷಿಸುವುದು ನನ್ನ ಕಾರ್ಯ ಎಂದರು.
ಸರ್ಕಾರದಲ್ಲಿ ಮ್ಯಾಕ್ಸಿಮಮ್ ಆದಷ್ಟು ಅವೈಲೇಬಲ್ ಮಾಡಿರ್ತಾರೆ. ಬಟ್ ಎಲ್ಲ ನೂರಕ್ಕೆ ನೂರು ಇವತ್ತು ಸೈನ್ಸು ವಿಜ್ಞಾನ ಯಾವ ಮಟ್ಟಿಗೆ ಮುಂದುವರಿತಾ ಇದೆ ಅಥವಾ ಮುಂದುವರೆದಿದೆ ಅಂದರೆ, ಪ್ರತಿದಿನ ಅಥವಾ ಪ್ರತಿ ಒಂದು ವಾರಕ್ಕೊಮ್ಮೆನಾದ್ರು ಹೊಸ ಹೊಸ ಒಂದು ಆವಿಷ್ಕಾರಗಳಾಗ್ತಾ ಇದೆ. ಅದು ಔಷಧಿಗಳೆಲ್ಲ ಉತ್ಪತ್ತಿ ಆಗ್ಬಿಟ್ಟು ಮಾರ್ಕೆಟಿಗೆ ಬರ್ತಾ ಇದೆ. ಅದೆಲ್ಲ ನಮ್ಮ ಗೌರ್ಮೆಂಟಿಗೆ ಬರೋಕ್ಕೆ ಕಾಲಕ್ರಮೇಣ ಬರುತ್ತೆ. ಬಟ್ ನಾವೇನಾದ್ರು ಪೇಷಂಟ್ಗೆ ಅದು ತುಂಬಾನೇ ಅವಶ್ಯಕತೆ ಇದೆ ಬಂದಾಗ ನಾವು ಕಾಂಪ್ರಮೈಸ್ ಆಗೋಕ್ಕಾಗಲ್ಲ. ಟ್ರೀಟ್ಮೆಂಟ್ ಮಾಡೋ ವೈದ್ಯರು ನಾವು ಯಾವುದು ಅದು ಎಫೆಕ್ಟಿವ್ ಆಗಿದೆ ಅಂತ ಕೊಡಲೇಬೇಕಾಗುತ್ತೆ ಅನಿವಾರ್ಯ ಸಂದರ್ಭಗಳಲ್ಲಿ, ಹಂಗಂತ ಯಾವಾಗಲೂ ಅಂತಲ್ಲ.
ತರಿಸ್ಲೇಬೇಕಾಗತ್ತೆ.
ಇಲ್ಲ, ಹೌದು ಸರ್, ಹೌದು ಸರ್.
ಸೊ ಹಂಗಿದ್ದಾಗ ನಾವು ಏನು ಅವೈಲೇಬಲ್ ಇದೆ ಬೆಸ್ಟ್ ಟ್ರೀಟ್ಮೆಂಟು ಅದನ್ನು ನಾವು ಸಾರ್ವಜನಿಕರಿಗೆ ಕೊಡೋದು ನಮ್ಮ ಜವಾಬ್ದಾರಿ. ಅಂಥ ಟೈಮಲ್ಲಿ ಕೆಲವು ಟೈಮ್ ಏನಾಗುತ್ತೆ, ಕೊಡಲೇಬೇಕಾದಂಥ ಸಂದರ್ಭದಲ್ಲಿ ಲೋಕಲ್ ಪರ್ಚೇಸ್ ಅಂತಲೂ ಮಾಡೋದಿದೆ. ಅವಕ್ಕೆಲ್ಲ ಇದಿದೆ. ಯಾಕೆಂದರೆ ಎಲ್ಲರೂ ಬರ್ಸೋಕ್ಕಾಗೋದಿಲ್ಲ ಮೆಡಿಸನ್ನ, ಲೋಕಲ್ ಪರ್ಚೇಸ್ ಮುಖಾಂತರ ಆಗಲಿ ಮಾಡೋಕ್ಕೆ ಎಲ್ಲ ಒಂದು ಏನಂದರೆ ಯಾರಿಗೂ ಹೊರೆಯಾಗದಿರೋ ರೀತಿಯಲ್ಲಿ ಬಡವರಿಗೆ ಮಾಡೋಂಥ ಒಂದು ವ್ಯವಸ್ಥೆ ಇದೆ. ಅದನ್ನು ಅನಿವಾರ್ಯವಾಗಿ ಕೆಲವು ಕೊಡಬೇಕಾಗುತ್ತೆ. ಆದರೂ ಕೂಡ ಈ ಏನು ವ್ಯವಸ್ಥೆನ ನಾವು ಉಪಯೋಗಿಸ್ಕೊಂಡು ಸಾರ್ವಜನಿಕರಿಗೆ ಹೊರೆಯಾಗದಿರೋ ರೀತಿಯಲ್ಲಿ ಏನು ಮಾಡಬೇಕು ಅದನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ಅನ್ವರ್, ಜಯಪ್ರಕಾಶ್, ಸತೀಶ್ ಕಲ್ದೊಡ್ಡಿ, ಜೆಡಿ ಲೋಕೇಶ್, ಶಂಕರೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.